ಪಲ್ಗುಣಿ ನದಿಗೆ mrpl ಕಡೆಯಿಂದ ಮಾರಕ ಕೈಗಾರಿಕಾ ತ್ಯಾಜ್ಯ ಹರಿಬಿಟ್ಟು ತೋಕೂರು ಹಳ್ಳ ಪೂರ್ತಿ ಮಲಿನಗೊಂಡಿರುವ ಸ್ಥಳಕ್ಕೆ ಮಂಗಳೂರಿನ ಹಲವು ಟಿವಿ ಚಾನೆಲ್ ವರದಿಗಾರರು ಆಗಮಿಸಿದ್ದರು. ಸುದ್ದಿ ಮುಗಿಸಿ ಅವರು ವಾಪಸ್ಸಾದ ತಕ್ಷಣವೇ mrpl ಅಧಿಕಾರಿಗಳು ಹಾಗೂ ರಕ್ಷಣಾ ವಿಭಾಗದವರು ಆಗಮಿಸಿ ಕಂಪನಿಯ ಒಪ್ಪಿಗೆ ಇಲ್ಲದೆ ಸುತ್ತಲ ಪ್ರದೇಶದಲ್ಲಿ ವೀಕ್ಷಿಸುವುದು, ನೀರು, ಪರಿಸರದ ಫೋಟೋ, ವಿಡಿಯೋ ಮಾಡುವ ಹಾಗಿಲ್ಲ ಎಂದು ಎಚ್ಚರಿಸಿದರು. mrpl ಕಂಪೌಂಡ್ ಹೊರಗಡೆಯಲ್ಲಿ ಫೋಟೋ, ವಿಡಿಯೋ ಚಿತ್ರೀಕರಣ ಹಾಗೂ ಅಡ್ಡಾಡಲು, ನದಿ, ಪರಿಸರ ಮಾಲಿನ್ಯದ ಸಾಕ್ಷ್ಯ ಸಂಗ್ರಹಿಸಲು mrpl ಕಂಪನಿ ಒಪ್ಪಿಗೆ ಪಡೆಯಬೇಕು ಎಂದರು.
ನಿಕುಲ್ ಕಂಪೌಂಡ್ ದಾಯ ಪಾಡ್ದಿಜಾರು?
ಪಾಡೊಂದುಲ್ಲ.
ಪಾಡೊಂದುಲ್ಲ ಪಾಡ್ನಾಗತ್ತ ತುಕ್ಕ.
ಇಂದು ಎಸ್ ಜಡ್ ಜಾಗ, ಇಂದು ಎಸ್ ಜಡ್ ಜಾಗ, ಇಂದು ಎಸ್ ಜಡ್ ಜಾಗ ಏನು ಭಟ್ರು ಬಂದ್ಬಿರಿ?
ಇಜ್ಜಿ, ಎಂ ಆರ್ ಪಿ ಎಲ್
ಹಾ, ಏನ್ ಬೋಡ್ತಿ?
ಓ ನೆಟ್ಟೆ ಪಾಗರ ಪಾಡ್ದು ಬೇಲಿ ಪಾಡ್ದು ನಾನು ಅವಳು ಎಂಚಿನ ಮುರ್ತ ಮಲ್ಪೋಲಿಂದ ನಿಕುಲ್ ಪಾಡ್ಲೆ ತುಕ್ಕ.
ಅತ್ತ ಅತ್ತ ಇಜ್ಜಿ ಅಂಚತ್ತವು.
ನಿಕುಲ್ ಪಾಡ್ಲೆ, ನಿಕುಲ್ ಪಾಡ್, ನಿಕುಲ್ ಕ್ಲೀನ್ ಮಲ್ತೇನೆ ತೂತ.
ಐಟೆ ಕ್ಲೀನ್ ಮಲ್ಪರೆ ಅವೊಂಜಿ ಪ್ರಾಜೆಕ್ಟ್ ಅವು.
ನಿಕುಲ್ ಕ್ಲೀನ್ ಮಲ್ತಿನ ತೂತ.
ಹೋಗ್ರಿ ಮಲ್ಪನೆ, ಹೋಗ್ರಿ ಮಲ್ಪನೆ ಮಲ್ಲಿ.
ಅವನ್ ದಾದನ ಮುಕ್ಲೆಗೆ ಪಿಲಿಕುಲದಕ್ಲೆ ಕೊಡ್ತಾರೆ.
ಓ ಓ ಪಿಲಿಕುಲ ಪಿಲಿಕುಲ ಅವಳು ಅಡ್ಡ ಬಾರ್ದೆ, ಅಡ್ಡ ಬಾರ್ದೆ.
ಪಿಲಿಕುಲ ದಾಖಲೆ ಮೂರು ಕೊರಚೆ ನಿಕುಲ್ ನೀವು ದಾಯ ಪಿಲಿಕುಲ ಕೊರಡು ಎಂಜ ಕ್ಲೀನ್ ಮಲ್ಪು ಕ್ಲೀನ್
ಅವನು ಕ್ಲೀನ್ ಮಲ್ಪರೆ ಕೊಡ್ತಾರೆ.
ಮತ್ತೆ ಕ್ಲೀನ್ ಕ್ಲೀನ್ ಮಾಡ್ತದೆ ಅವಳು, ಅಡ್ಡ ಬಾರ್ದೆ ಪಿಲಿಕುಲ ಅಡ್ಡ ಬಾರ್ದೆ ಗೊತ್ತಲ್ಲ.
ಮಲ್ಪು ಎಂಜಿನ
ಅವೇ ಪೊಲೀಸ್ ಅಂತ ಬೋದು ಅಡೆ ಬೋದು ಬರೆ. ಹಾ, ಇದು ಅಡಚಣೆ ಮಲ್ಪ ಈರ್ಲ ಒಂದು ಊರ್ದಾರತ್ತ. ಹಾ, ಈ ನಮ್ಮನ್ನ ಮಾಲಿನ ಬರ್ದೆ ಈರಕ್ಕೆ ಈರಕ್ಕೆ ಬರ್ಬಿಟ್ಟ ಸೀಕ್, ಈರಕ್ಕೆ ಬರ್ಬಿಟ್ಟ ಸೀಕಿಂದು ಬಲ್ಲೆ.
ಇಂದಾಜೆ ಮತ್ತೆ ತೀರವಲ್ಲಿ ಅಂಗುಲ್ ದಾದಾತಿನ ನೀರು ಹಾ ದಾದ ತೂರಲ್ಲಿ
ಹಾ, ತೂಲೆ ಏ ತೂಲೆ
ಏರೇನು ದಾಲ ಉಂಟವು.
ನಿಕುಲು ನಾಲ್ ಗನ್ಮ್ಯಾನ್ ದೀಪೆಟ್ಟಿಗೆ ಅಂಕುಲ್ ಬರ್ರವಲ್ಲಿಂದ ಪೋಡು ಬರ್ಪು ಜನ ಅಂದಾರ
ಎಂಕುದಲ್ಲ ನಿಕಲ ದಮನಿಗೆ ಮಲ್ತಾನ ಏನ್ ಮಲ್ತಾರ ಬಲ್ಲೆ.
ಫುಲ್ ಗನ್ನೆ ಗನ್ನ ಗನ್ನುಂಡು
ಓಲು ಬಾಕಿ ಎಂದು ಬುರಿಯರಿ ಗಣ್ಣು ದೆಪ್ಪರಿ ಇಂಚ ಪಿರಾವಳುದು
ಅದು ಗಣ್ಣು ಬತ್ತಿನ
ಓಲು
ಹಾ
ಭಟ್ರೆ ಅಲ್ಲಿ
ಉಂಡಿ
ಪೂರ ಗೊತ್ತುಂಟು.
ಗಣ್ಣು ದೆತ್ತಿನ ಆಯ್ತು ಉಲಾಡಿ ನಂಗೆ ದೆತ್ತು ಬೈದ ಹಾಕು ಫಸ್ಟ್ ಗಂದು ನಮ್ಮ ಎಂ R P first ಓಲಿಂದ ರೂಪಾಯಿ ಅಂತ ಐದು ಉಲಾಡಿ ಕೋಕುದು ಉಲಾಡಿ
ಹಾ ನಿಮ್ದು ಯಾವ sir department?
Security private M R P L C S F ಅಲ್ಲ, M R P L employee.
first. ಆ ಹೋರಾಟನ ಇಂಚನೆ ಎಂಕುಲು ಇಂಚ ಮಲ್ಪ ಎಂಕುಲು ಮಲ್ಪ ಮಲ್ಪ ಒಂದು ಎಂಚಿನ ಬಲ್ಲೆ ಎಂಚಿನ ಭಟ್ರ ಬಲ್ಲೆ.
ನಾವು ನಿಮಗೆ ಹೇಳ್ತೀವಿ ಸರ್, ನಿಮ್ಮ ಕಂಪೌಂಡ್ ಒಳಗಡೆ ನಾವು ಎಂಟ್ರಿ ಮಾಡ್ಲಿಕ್ಕೆ ಬಂದ್ರೆ ಕಂಪೌಂಡ್ ಅಲ್ಲಿ ನಿಂತ್ಕೊಂಡು ನಿಮ್ಮ ಒಳಗಡೆ ಶೂಟ್ ಮಾಡಿದ್ರೆ ನೀವು ಕ್ವಶನ್ ಮಾಡಿ.
ಒಂದು ಜನಕ್ಕೆ ತಪ್ಪತ್ತೆ.
ನಾವು ರಸ್ತೆಯಲ್ಲಿ ನಿಂತು ನಾವು ಊರಿಗೆ ಸಂಬಂಧಪಟ್ಟ ವಿಚಾರಗಳು ಮಾತಾಡುವಾಗ ನೀವು ಈ ರೀತಿ ಬಂದು ಕ್ವಶನ್ ಮಾಡೋದು ಸರಿಯಲ್ಲ, ಗೊತ್ತಾಯ್ತಲ್ಲ?
ಎಂಜ ಸರಿ ಮಲ್ಪ ಬಲ್ಲೆ ವಾಸನೆ ಮಲ್ತೊಂದು ಬಲ್ಲೆ. ನಿಕಲ ಮೂಜಿ ಪೈಪ್ ಲೈನ್ ಉಂಟು ಎಂಕುಲು ಅವು ಗೌರ್ಮೆಂಟ್ ಬತ್ತು ತುಪ್ಪೆಲ್ಲ ಜಾಸ್ತಿ ಉಂಟು. ಎಂಚಿನ ಮಲ್ಪುನ ಎಂಚಿನ ಮಲ್ಪ ಬಲ್ಲೆ.
ನಿಮ್ಗೆ ಕಂಪನಿಗೆ ಬಹಳ ದುರಹಂಕಾರ ಇದೆ, ನೀವು ಆಡಿದ್ದೇ ಆಟ ಅಂತ ಇದೆ, ಅದು ನಡೆಯಲ್ಲ, ಗೊತ್ತಾಯ್ತಲ್ಲ?
ಅವು ತೂಲೆ ಮೀನ್ದ ಅವಸ್ಥೆ ತೂಲೆ. ಹಾ, ಮೀನ್ದ ತೂಲೆ ಎಂಚಿನ ನೀರು
ಈ ಎಂಗಿಲ್ಲ ಗ್ರೀನ್ ಬೆಲ್ಟ್ ಮಲ್ತಾರೆ ಇರುವತ್ತೇಳು ಎಕರೆ ಎರಡು ವರ್ಷ ಅನ್ನತ್ತೆ ಸರ್ಕಾರಿ ಆದೇಶ ಇರುವತ್ತೇಳು ಎಕರೆ ಗ್ರೀನ್ ಬೆಲ್ಟ್ ದಾ ಮಲ್ತಿದ್ದಾರೆ ಇತ್ತ ಇಡೀ ಕಂಪೌಂಡ್ ಮಾಡ್ರೆ ಬೇಡ ತೂಕ ನಿಕುಲ್ ತೀರ್ನವರ ಕಂಪೌಂಡ್
ಓನ್ ಮಲ್ತು
ಕಾಂಪೌಂಡ್ ವಾಲ್ ಮಲ್ಪುಜೆ ಐದು ತುಂಬು ಗ್ರೀನ್ ಮಲ್ಪರೆ ಉಂಡು.
ಮಾಡ್ರಿ ನಿಕುಲ್ ಮಲ್ಪ್ಲೆ ಫಸ್ಟ್ ಎಂಗಿಲ್ಲ ಗ್ರೀನ್ ಬೆಲ್ಟ್ ಮಲ್ಪ್ಲೆ.
ಓಲು ಕ್ಲೀನ್ ಮಾಡ್ತಾರೆ ನಮ್ಮ ಜೋಗಂಡ
ತೂಲೆ ಮಲ್ಪ
ಇತ್ತ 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 ಸೌಂಡ್ ಕೇಳೊಂದುಂಟು ತೆಂಚಿ ನಾವು ಇಡೀ ಕೇಂದ್ರ ಸೌಂಡ್ ಆದ್
ಜೋಗಂಡರಿ. ಹಾ, ಈ ನಮ್ಮ ಸೌಂಡು, ಈ ನಮ್ಮ ಶಬ್ದ ವಾಸನೆ ಎಸ್ ಸರ್ತಿ ಇಲ್ಲ. ಅಕಲೆ ಆಂಬ್ಲಾಲೆ ಫೋನ್ ಮಾಡ್ತಂದಿಲ್ಲ.
ಅವು ಶಟ್ ಡೌನ್ ಪೋವೊಂದುಂಡು. ಶಟ್ ಡೌನ್
ಶಟ್
ಹಾ, ಶಟ್ಡೌನ್ ಗೋರ್ಮೆಂಟ್
ಆತ ರಿಪೇರಿ
ಡೌನ್ ವರ್ಷ ವರ್ಷ ಆಪುಂಡು ಶಟ್ ಡೌನ್
ಜನಗಳ ಕೆತ್ತು ಜನಗಳ
ಆವಚ ರಿಪೇರಿ ಆವಚ.
ಶಟ್ ಡೌನ್ ಬಂದು ಊರ್ದಾಕಲೆ ಉಪದ್ರ ಉರ್ಪಿನ ನಿಕುಲು ತೊಂದರೆ ಉರ್ಪಿನ.
ಕೆತ್ತು ಅಂತ ಜನಗಳ ಕೆತ್ತು ಶಟ್ಡೌನ್.
ಅಂತ ನಿಗಿಲ್ಲ ಕಂಪನಿ ರಿಪೇರಿ ಮಲ್ಪೊಲಿ ಅನ್ನ ಆಲಾಯಿನ ಜನಕ್ಕೆಲ್ಲ ಆರೋಗ್ಯ ನೇರ್ ರಿಪೇರಿ ಮಲ್ಪುಂಡು ಐಕೇರ್ ಶಟ್ ಡೌನ್ ಮಲ್ಪುಂಡು.
ಹಾ ಹಾ, ಇರುವತ್ತೇಳು ಎಕರೆ ಬಗ್ಗೆ ನೀರೇ ಗೊತ್ತುಂಟು ಈಟ ಕೊಡ್ತು ಅಖಿಲೇ ಬೋರ್ಡ್ ಜಗ್ದಪ್ಪನು ಕೂಡ ಡಿ ಸಿ ದಾಖಲು ಅಂತೀನಿ ನಮಗೆಲ್ಲ ಅದು ಅದು ಅವರಿಗೆ ಬೇಕು. ಎಂಚಿನ ಏನು ಏನು ಬುಕ್ ಶುರು ಬಂದ್ಬಿನಿ ಶಬ್ದ ಇಲ್ಲ ನಮ್ದು ಅಲ್ಲಿ ಎಲ್ಲ ಪೊಲ್ಯೂಷನ್ ಕರೆಕ್ಟ್ ಉಂಟು.
ಏ ಇಕ್ಬಾಲ್ ಅವರೆಲ್ಲ ಬರ್ಲಿ, ಅವರು ಶೂಟಿಂಗ್ ಬರ್ಲಿ.
ವಾ ಪೊಲ್ಯೂಷನ್ ಉಂಟು, ಹಾಂ, ವಾ ಪೊಲ್ಯೂಷನ್ ಉಂಟು. ಅದು ಇನ್ನು ಬೇರೆ ಒಂದು ಶೂಟಿಂಗ್ ಬಂದ್ರೆ ಮಲ್ಲ ಜಂಗಲ ಊರ್ದಾರು ಕೇಳಲಿ ಆಫೀಸರ್ ಮೇಲೆ ನಡೆ ಬಂದ್ರೆ ಒಂಜಿ ಆಫೀಸರ್ ಮುಗಲ್ ಬರತ್ತೆ ಇಲ್ಲ ಇಲ್ಲ ಊರ್ದಾರು ಹಿರೇಕ್ರಿ ಹಂಗೇನು
ಶೂಟಿಂಗ್ ಬೈದಿನ ಆಕರ ಬೈದಿಲ್ಲಕ್ಕ ಬೈದೇರಿ.
ಮುಲೆ ದಾಲ ಉಂಡು.
ಈ ನೀರು ಹಿರೇಕ್ ಬರ್ಬಿದ್ದೆ ಕಾಯಿಲೆ ಬಲ್ಲೆ ಬರ್ಬಿದ್ದೆ ಬಲ್ಲೆ ಅಕಲೆ ಗೊತ್ತಿತ್ತು ಪಾಪ. ಎಂಜಿನ ಭಟ್ರೆ ಇಂದು ಇಂಚೆ ಮಾಡ್ಕೊಂಡು ಅನ್ಯಾಯ ಆಗ್ತದೆ. ಇಂದು ಏ ವಾ ಜಿಲ್ಲಾಡಳಿತ ಕಣ್ಣು ಗುಲ್ದೇವಿ.
ನಿಖಿಲ್ನ ನೋಟಿಫೈಡ್
ಓಡು ಅತ್ಯಂತ ಎಚ್ಚರ ಉಪ್ಪಡಾಯಿನ ಏರಿಯಾ.
ಹಾಂ,
ಆ ಏರಿಯಾ ಒಂದು ಮಾರ್ಕ್ ಮಲ್ತದೆ ಪಂಚಾಯತ್ಗೆ ಸಂಬಂಧಪಟ್ಟ ಕೊಡ್ಲಿ.
ಒಳ್ಳೆ ತಗೋ ತಗೋ.
ಮೂಲ ಎಂಕುಲು ರೋಡ್ ಪೋನಾಗ ಮೂಲ ಬರ್ತದ ಉಂಟುನಾಗ ಏರಾ ಸೆಕ್ಯೂರಿಟಿ ತಕ್ಲು ಬರ್ತದೆ ನಿಕುರಿಯಲ್ಲಿ ಎಂಚಿನ ಎಂಕಲ್ದ ಎಂಕುಲು ಇಂಕ್ವೈರಿ ಮಲ್ಪೊಡು ನಿಕ್ಲಿ ಏರಿ ಸೆಕ್ಯೂರಿಟಿ ತಕ್ಲು ಗೊತ್ತಾನ. ಏರೋ ಪ್ರೈವೇಟ್ ತಕ್ಲೆ ಲೆತ್ತ ಬರ್ತದೆ ಓವ ಪ್ರೈವೇಟ್ ಯೂನಿಫಾರ್ಮ್ ಅಕ್ಲೆಗ್ ಮೂಜಿಗೆ ಅಸ್ತ ಸಂಬಳ ಅಕ್ಕಳು ಬರ್ತದೆ ಎಂಗ್ಲು ಊರ್ದಕ್ಲೆ ಕೇನ್ ಸಮಾನ ವೇತನ ಉಂಡೆ ನಿಖಲ್ M R P L security ತಕ್ಕಲ ಇಂದು ವೇತನ ತುಲೆ ಅಕಲ್ ಪಾಪ ಕಾಂಟ್ರಾಕ್ಟರ್ ಬೆನ್ಪುನ ಅಕಲ ವೇತನ ತುಲೆ ಎಂಚಿನ
ವೇತನ ಗವರ್ಮೆಂಟ್
ವಾ
ಉಂಟು ಗೊತ್ತಾನ.
ವೇತನದ ಬಗ್ಗೆ
ಗೌರ್ಮೆಂಟ್ ವಾ ಸುಡುಗಾಡು
ಪೂರ ತೂತಿನಕ್ಲೆ
ಅದೇ ವೇತನದ
ಗೌರ್ಮೆಂಟ್
ಗೌರ್ಮೆಂಟ್ ಎಂಕ್ಲೆ
ಬಗ್ಗೆ ಯಾನ್ ಯಾನ್ ತಿಗಲೆ ಬಟ್ಟದ ಪಂತೆ.
ಗೌರ್ಮೆಂಟ್ ಏರು ಈರ್ಲ ಗೌರ್ಮೆಂಟ್ ಯಾರ್ಲ ಗೌರ್ಮೆಂಟ್ ಏರು ಗೌರ್ಮೆಂಟ್. ಹಾಂ, ಗೌರ್ಮೆಂಟ್ ಏರು ಎಂಗ್ಲೇ.
ಗವರ್ಮೆಂಟ್ ಎಂಚಿನ ಫಿಕ್ಸ್ ಮಲ್ದ್ರೆ ಐಡ್ದು ಒಂಜಿ ಒಂಜಿ
ಹಾಂ,
ಪೂರ ಎಂಗ್ಲು ಗೌರ್ಮೆಂಟಿಗೆ
ಮುಪ್ಪತ್ತ ಮುಪ್ಪತ್ತ
ಇದು ಮಾನ್ಯ ಮಾರ್ರೆ.
ಪನ್ಪುಣ ಎಂಕುಲು ಪಾಡು
ಏಳು ಪರ್ಸೆಂಟ್ ಜಾಸ್ತಿ ಕೊರೊಂದು ಆಯ್ತಾ?
ಈಗ ಎಷ್ಟು ವರ್ಷ ಅಂತ ಬರ್ತಾ ಈಗ ಎಷ್ಟು ವರ್ಷ ಅಂತ ಮಾಡ್ತೇನೆ
ಇತ್ತೆ ಓ ಎಂ ಪಿ ಎಲ್ ದಾಖಲೆಲ್ಲ ಪೂರ ತೂತ.
ಸಾಹೇಬರೇ, ಈರ್ ಬತ್ತ ಚೆಕ್ ಮಲ್ಪಲೆ, ಏನಾರ ಬರ್ತದೆ ಪಾತಿರ್ಲೆ.
How S Okay bye.
ಈರೆಗ ಈರೆಗ.
ಅಂತ ಸರ್, ಈ ಥರ ಫೋಟೋಗ್ರಾಫ್ ನಮಗೆ ಈ ಪರ್ಮಿಷನ್ ಇಲ್ಲದೆ ಇದು
ಸರ್? ಇದಕ್ಕೆ ಪರ್ಮಿಷನ್ ಬೇಕಾಗತ್ತಿಲ್ಲ. ನಮ್ಮದು ಊರು, ಅದು ನಮ್ಮದು ಊರು.
ಅಲ್ಲ, ಊರು ಕರೆಕ್ಟ್, ಬಟ್ ಹಾಂ ಅಲ್ಲ, ಅಂತೂ ನಮಗೆ ಇದು ನಮ್ ಇದು ಒಂದು ಪರ್ಮಿಷನ್ ಅಥವಾ ಒಂದು ಇನ್ಫಾರ್ಮ್ ಮಾಡಿ
ನಿಮ್ಮದು ಒಳಗಡೆ ಬರಲಿಲ್ಲ, ಒಳಗಡೆ ಬರಲಿಲ್ಲ. ನಮ್ಮ ನೋಡಿ,
ಯಾಕೆ ಸರ್
ಮಾಡ್ಬೇಕಲ್ವ ಸರ್?
ಇನ್ಫಾರ್ಮೇಷನ್ ನಮಗೆ ಅಗತ್ಯ ಇಲ್ಲ ಸರ್.
ಸಾರ್ವಜನಿಕ ಜಾಗದಲ್ಲಿ ನಮ್ಮ ನೀರಿನ ಮೂಲವನ್ನು ನಾವು ಯಾಕೆ ಇದು ಮಾಡಬಾರ್ದು?
ಈ ಥರ ನೀರು ಬಿಡೋದು ಇದ್ಯಾರು ಇನ್ಫಾರ್ಮೇಷನ್ ಇದು ಮಾಡ್ತಾರೆ? ಇದ್ಯಾರು ಸರಿ ಮಾಡ್ತಾರೆ?
ನಿಲ್ಲಿ ನಿಲ್ಲಿ, ಈಗ ನಾವು ಯಾಕೆ ಇದನ್ನ ಶೂಟ್ ಮಾಡಬಾರ್ದು?
ಹಾಂ,
ಅಲ್ಲ, ಆಗಲ್ಲ, ಶೂಟ್ ಮಾಡಿ, ಬಟ್ ಒಂದು ನಮ್ಗೆ ಇನ್ಫಾರ್ಮ್ ಮಾಡಿ ಮಾಡ್ಬೇಕು.
ನಿಮ್ಗೆ ಯಾಕೆ ಇನ್ಫಾರ್ಮ್ ಮಾಡಬೇಕು?
ಯಾಕಂದ್ರೆ ನಾವಿಲ್ಲಿ ಸೆಕ್ ಇದ್ರದ್ದು ಸೆಕ್ಯೂರಿಟಿ ಎಲ್ಲ ನಾವು ನೋಡ್ತಿದ್ದೀವಿ.
ಅಲ್ಲ, ನಿಮ್ಗೆ ಯಾಕೆ ನೀವು ನಿಮ್ದು ಗೇಟ್ ಎಲ್ಲಿದೆ ಅಲ್ಲಿ ಒಳಗಡೆ ನಾವು ಶೂಟ್ ಮಾಡೋದಾದ್ರೆ ನಿಮ್ಗೆ ಪರ್ಮಿಟ್ ಮಾಡಬೇಕು.
ನಿಮ್ಮ ಗೇಟ್ ಅಲ್ಲಿ ನೋಡ್ಕೊಳ್ಳಿ. ಹಾಂ, ನೀವು ಅಲ್ಲಿ ನೋಡ್ಕೊಳ್ಳಿ.
ನಮ್ಮ ಊರಲ್ಲಿ ನಮ್ಮ ನೀರನ್ನು ನಾವು ಶೂಟ್ ಮಾಡಬೇಕು, ಎಂ ಆರ್ ಪಿ ಎಲ್ ಕಂಪನಿಯವರಿಗೆ ಇನ್ಫಾರ್ಮ್ ಮಾಡಬೇಕು.
ಅಲ್ಲ, ಅಂತೂ ನೀವು ಒಂದು ಇಲ್ಲಿ ಬಂದಾಗ ನಮ್ಗೊಂದು ಇನ್ಫಾರ್ಮ್
ನೀವು ನೀವು ನೀವು
ಸರಿ ಸರಿ
ಮಾಡಬೇಕು
ಜಿಲ್ಲಾಡಳಿತ ಅಂದ್ರೆ ನೋಟಿಫಿಕೇಶನ್ ಹೊರಡಿಸಿ, ಆದೇಶ ಹೊರಡಿಸಿ,
ಸರಿ, ನೋಡಿ, ನೀವು ಸುಮ್ಮನೆ
ಸರ್.
ಗೊತ್ತಾಯ್ತಲ್ಲ? ಸುಮ್ಮನೆ
ಇದನ್ನು ಚರ್ಚೆ ಮಾಡಬೇಡಿ.
ಇಲ್ಲ, ನಾವು ನಿಮ್ಗೆ ಇದು
ಅನಗತ್ಯವಾಗಿ ಇದು ಮಾಡಬೇಡಿ.
ನೀವು ಚರ್ಚೆ ಮಾಡಬೇಡಿ.
ಮಾಡ್ತಿಲ್ಲ, ನೀವು ಪ ನಿಮ್ ನೀವು ಫೋಟೋ ತೆಗಿಬೋದು.
ನೋಡಿ, ನಾವು ಚರ್ಚೆ ಮಾಡಿದರೆ ಮತ್ತೆ ನಾವು ನಿಮಗೆ ನಮಗೆ ನಿಮ್ಗೆ ಜಗಳ ಅದು ಬೇಡ.
ಮತ್ತೆ ನೀವು ನೀವು ಉಂಟಲ್ಲ, ನೀವು ನಮ್ಮ ಈ ರಸ್ತೆಯಲ್ಲಿ ಸೆಕ್ಯೂರಿಟಿಯನ್ನು ನಿಲ್ಲಿಸೋದಾದ್ರೆ ನೀವು ನಮ್ಗೆ ಇನ್ಫಾರ್ಮ್ ಮಾಡಬೇಕು.
ನೀವು ನೀವು ಹಾಂ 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 ಮಾಡಿ ಪಂಚಾಯತ್ ಮಾಡಿ.
ಪಂಚಾಯತ್ ಇಲ್ಲಿ ನಾವು ಸೆಕ್ಯೂರಿಟಿ ಹಾಕಿದ್ದೀವಿ,
ಇದು ನಮ್ಮ ರೋಡ್.
ಅಲ್ಲ, ನಾವೇನ್ ಹೇಳೋದು ಅಂತ ಹೇಳಿದ್ರೆ, ಓಕೆ, ನೀವು ನೀವು ಫೋಟೋ ತೆಗಿಬೋದು, ನಾ ಇಲ್ಲ ಅಂತ ಹೇಳುದಿಲ್ಲ.
ನಮ್ಗೆ ಹೇಳೋದಲ್ಲ ನೀವು.
ಬಟ್ ಅಟ್ಲೀಸ್ಟ್ ಈಗ ನಾವು ಇಲ್ಲಿ ಸೆಕ್ಯೂರಿಟಿ ಎಲ್ಲ ಇರ್ಬೇಕಾದ್ರೆ ನಮ್ದೊಂದು ವ್ಯವಸ್ಥೆ ಇದ್ರೆ ಒಂದು ಇನ್ಫಾರ್ಮ್ ಮಾಡಿ ಅಂತ
ನಮಗೆ ನಿಮ್ಮದು ಸರಿ.
ಎಲ್ಲಿದೆ ಸೆಕ್ಯೂರಿಟಿ ನಿಮ್ದು?
ಹೇಳಿ.
ಎಮ್ ಆರ್ ಪಿ ಅವರು ಕಳ್ಳರು, ಅವರು ಅವ್ರು ಕಳ್ಳರು.
ಅಲ್ಲ, ಇರ್ಲಿ, ಅದಿರ್ಲಿ, ಅವರು ಎಂ ಆರ್ ನಾವು
ಹಾಂ
ನಾವು ಬೇಡ.
ಹೇಳುವಂಥದ್ದು ನಾವು ಹೇಳುವಂಥದ್ದು ನಾವು ಇಲ್ಲಿ ರಸ್ತೆಯಲ್ಲಿ ಅಲ್ಲಿ ಇಲ್ಲಿ ನಾವು
ಹಾಂ ಹಾಂ ಬೇಡ ಮತ್ತೆ ಮತ್ತೆ ಮುಂದೆ ಹೋದರೆ ಬೇರೆ ಬೇರೆ ಮಾತು ಬರ್ತದೆ ನೋಡಿ.
ಅಲ್ಲ, ನಾ ನಾ
ಫೋಟೋ ಶೂಟ್ ಮಾಡ್ಲಿಕ್ಕೆ ನಿಮ್ಮ ನಿಮ್ಮ ಕಂಪನಿಗೆ ಯಾವ ಯಾಕೆ ನಿಮ್ಮ ಕಂಪನಿಗೆ ನಾವು ಯಾಕೆ ಹೇಳ್ಬೇಕು ಹೇಳಿ?
ನಮಗೆ ನಿಮಗೆ ನಾವು ಹೇಳಿದಷ್ಟೇ. ಹಾಂ, ಹೇಳಿ. ಹಾಂ, ಯಾಕೆ ಹೇಳ್ಬೇಕು ಹೇಳಿ.
ಅಲ್ಲ, ನಾನು ಹೇಳೋದಂದ್ರೆ ಇಲ್ಲಿ ಇಲ್ಲಿ ನಾವು ಸೆಕ್ಯೂರಿಟಿ ಅವರೆಲ್ಲ ಇದ್ದಾಗ
ಯಾಕೆ ಹೇಳ್ಬೇಕು ಅಂತ ಹೇಳಿ. ನೀವು ನೀವು ಸೆಕ್ಯೂರಿಟಿ ನಿಮ್ಮ ಒಳಗಡೆ ನಿಮ್ಮ ನಿಮ್ಮ ಸೆಕ್ಯೂರಿಟಿ ನಿಮ್ಮ ಕಂಪನಿಯ ಸೇಫ್ಟಿಗೆ ನೀವು ಮಾಡ್ಕೊಳ್ತೀರಿ, ಅದರ ಬಗ್ಗೆ ನಮಗೆ ತಕರಾರಿಲ್ಲ.
ಇದು ಸರ್, ಇಲ್ಲಿ ಕೇಳಿ, ಇದು ಪ್ರಾಹಿಬಿಟೆಡ್ ಏರಿಯಾ, ಟ್ರೆಸ್ಪಾಸಿಂಗ್ ಇಲ್ಲ, ಪ್ರಾಹಿಬಿಟೆಡ್ ಏರಿಯಾ.
ನಮ್ಮ ಇಲ್ಲಿ ನೀರು ನೀವು ಅದ ಅದಕ್ಕೆ ಸಂಬಂಧಪಟ್ಟು ನಮ್ಮ ನೀವು ಪಂಚಾಯತ್ಗೆ ಅದಕ್ಕೆ ಸಂಬಂಧಪಟ್ಟು ನೋಟಿಸ್ ಕಳಿಸಿ.
ಸೊ ನೀವು ನಮ್ಗೆ ಇನ್ಫಾರ್ಮ್ ಮಾಡಿ ಮಾಡಬೇಕು.
ನೋಡ್ಸಿ ಬನ್ನಿ.
ಅಲ್ಲ, ಗೌರ್ಮೆಂಟ್
ಇಲ್ಲಿಯ ಜನ ಇಲ್ಲಿಯ ಜನ ಅಡ್ಡಾಡ್ಬೇಕು ಅಂತಾದ್ರೆ, ನೀರನ್ನೇ ಹತ್ತಿರ
ಹಾಂ, ನೋಡಿ ನೋಡಿ.
ಅಲ್ಲ, ಪ್ರಾಹಿಬಿಟೆಡ್ ಪ್ಲೇಸ್ ಅಂತೇಳಿ ಗವರ್ಮೆಂಟ್ ನೋಟಿಫಿಕೇಶನ್ ಇದೆ, ಕರ್ನಾಟಕ ಗವರ್ಮೆಂಟ್ ನೋಟಿಫಿಕೇಶನ್ ಇದೆ.
ಹೋಗ್ಬೇಕು ಅಂತಾದ್ರೆ ನಿಮ್ ನಮ್ಮ ಪರ್ಮಿಷನ್ ತೆಗಿಬೇಕು ನೋಡಿ. ಯಾವುದು ಈ ರಸ್ತೆಗಳ?
ಯಾರು ಯಾರು ಈ ರಸ್ತೆಗೆ?
ಇಲ್ಲ, ಇದು M R P
ಮತ್ತೆ
ಇದು ಒಳಗಡೆ ಅಲ್ಲ, ಇದು ಒಳಗಡೆ
L area.
ಎಂ ಆರ್ ಪಿ ಎಲ್ ಏರಿಯಾಕ್ಕೆ ಬಂದ್ರೆ ಹೇಳಿ, ಎಂ ಆರ್ ಪಿ ಎಲ್ ಒಳಗಡೆ ಬಂದ್ರೆ ಹೇಳಿ.
ಎಮ್ ಆರ್ ಏರಿಯಾ ಇದು ಏರಿಯಾ ಅಲ್ಲ, ಇದು ಎಮ್ ಆರ್ ಪಿ ಏರಿಯಾ ಅಲ್ಲ.
ನೀವೇ ದಯವಿಟ್ಟು ನಿಮ್ಮ ಎಂ ಆರ್ ಪಿ ಎಲ್ ಅವರು ಬಾಗಿಲು ಹಾಕೊಂಡು ಹೋಗಿ ಸರ್. ನಮ್ಮ ಪೊಲೀಸನ್ನು ನಮ್ಮ ಬೇಡಿಕೆ, ನಮ್ಮ ಗ್ರೀನ್ ಬೆಲ್ಟ್ ಏನು ಮಾಡಿಲ್ಲ. ಮತ್ತೆ ಬಂದು ನೀವು ನಾವು ಅಲ್ಲಿ ನೀರೆಲ್ಲ ಹಾಳಾಗಿದೆ, ಮೀನುಗಳು ಸಾಯ್ತಾ ಇದ್ದಾವೆ, ಬಂದು ನೋಡಿದ್ರೆ ನಾವು ಅದಕ್ಕೆ ಏನಾದರೂ ಬಂದು ವಿಚಾರಿಸಿದ್ರೆ ನಿಮ್ಮ ಪರ್ಮಿಷನ್ ತಗೊಂಡು ಬಂದು ನಾವು ನೋಡ್ಬೇಕು ಅಂತ ಹೇಳ್ತೀರಾ?
ಅಲ್ಲ, ನೀವು ನೆಕ್ಸ್ಟ್ ಎಲ್ಲಿದ್ರೆ ನಮ್ಗೊಂದು ಇನ್ಫಾರ್ಮ್ ಮಾಡಿ ಮಾಡಿ.
ನೋಡಿ ಸರ್, ನಾವೆಲ್ಲ ಪ್ರಶ್ನೆ ಇಲ್ಲ.
ನೀ ನಾವು ನಿಮ್ಗೆ ಹೇಳುವ ಪ್ರಶ್ನೆ ಇಲ್ಲ ಸರ್, ಪ್ರಶ್ನೆ ಇಲ್ಲ, ಗೊತ್ತಾಯ್ತಾ?
ಒಂದು ಇಲ್ಲಿ ಇಲ್ಲಿ ಅಡ್ಡ ಹಾಕುದ್ರೆ ನಾವು ಬಿಡುವುದಿಲ್ಲ.
ನೀವು ಈ ರೋಡನ್ನು ಕ್ಲೋಸ್ ಮಾಡ್ಲಿಕ್ಕೆ ನೋಡಿದ್ರೆ ದೊಡ್ಡ ಹೋರಾಟಕ್ಕೆ ವೇದಿಕೆ ಆಗ್ತದೆ.
ನಾವು ಫಸ್ಟ್ ಹೇಳುದಿಲ್ಲ ನೋಡಿ, ದೊಡ್ಡ ಹೋರಾಟ ಇದು ಇದಾಗ್ತದೆ ಅಷ್ಟು ಹೇಳ್ತೇನೆ.
ಹಿಂದೆ ಕೂಡ ಆಗಿದೆ. ಹಾ, ಅಷ್ಟೇ.
ಹಾಂ,
ಇದು ನಾವು ನಿಮ್ಗೆ ನಿಮ್ಗೆ
ನೀವು ಒಂದಲ್ಲ
ಅವರು ಮನಸ್ಸು
ಗೌರವ ಕೊಟ್ಟೆ ಹೇಳ್ತೇವೆ.
ಪೊಲೀಸವರು ಹಾಕಿ, ನಾವು ಏನು ಹೆದರಲ್ಲ, ಜೈಲು ಒಳಗೆ
ಯಾರು ಬೇಕಾದ್ರೆ ಬರಲಿ, ಹೇಳ್ತೇನೆ.
ಆಯ್ತು ಆಯ್ತು ಇಕ್ಬಾಲ್, ಹಿಂದೆನೆ ಬೇಕಾದಷ್ಟು ನಡೀತಿದೆ.
ರೆಡಿ ನಾವು, ಆಯ್ತಲ್ಲ?
ಇದು ಸರಿಯಲ್ಲ.
ಹಾಂ,
ನೀವು ಬಂದು ನಮ್ಮನ್ನ ರಸ್ತೆಯಲ್ಲಿ ತಡೆದು ನೀವ್ಯಾಕೆ ನಮ್ಮನ್ನ ಕೇಳಲಿಲ್ಲ ಅಂತ ಹೇಳೋದಿದೆಯಲ್ಲ, ಸರಿಯಲ್ಲ.
ಸರಿಯಲ್ಲ. ಎಮ್ ಆರ್ ಪಿ ನಿಮಗೆ ತುಂಬ ಹೇಳುದು ಅಲ್ಲಲ್ಲ, ಮತ್ತೆ
ನಾವು ನಿಮ್ಗೆ ರಸ್ತೆಯಲ್ಲಿ ತಡೆದಿಲ್ಲಲ್ಲ.
ಮತ್ತೆ ಮತ್ತೆ ಇದು
ಅಲ್ಲ,
ಇದು ಮತ್ತೆ ನೀವು ಬಂದು ಹೇಳಿದಲ್ಲ
ಇದಕ್ಕೆ
ಇ- ಇಲ್ಲಿ ನಮ್ಮ ಸೆಕ್ಯೂರಿಟಿ ಗಾರ್ಡ್ ಪೋಸ್ಟ್ ಇದೆ.
ಈಗ ಯಾರು
ನೀವು ಹೋಗ್ಬೇಕಾದ್ರೆ ಕೇಳೋದು ನಮ್ಮ ನಮ್ಮ ರೆಸ್ಪಾನ್ಸಿಬಿಲಿಟಿ.
ಗಾರ್ಡ್ ನಿಮ್ದು ನಿಮ್ದು ಗೇಟ್ ಇರೋದು ಅಲ್ಲಿ, ನಿಮ್ಮ ಗೇಟ್ ಇರೋದು ಅಲ್ಲಿ, ಗೇಟ್ ಇರೋದು ಅಲ್ಲಿ ಅಲ್ಲಿ.
ಸರ್? ನಿಮ್ದು ಗೇಟಲ್ಲಿ ಇರೋದು ಅಲ್ಲಿ, ನಾವು ಒಳಗಡೆ ಬಂದಿದ್ವಾ?
ನೀವು ಇಲ್ಲಿ ಬಂದು ಹೇಗೆ ಗಾರ್ಡ್ ಪೋಸ್ಟ್ ಹೆಂಗಿಟ್ರಿ ಇಲ್ಲಿ?
ಅಲ್ಲಿ ನಿಮ್ಮ ಒಳಗಡೆ ಬಂದಿದ್ವಾ ಹೇಳಿ?
ನೀವು ಗಾರ್ಡ್ ಪೋಸ್ಟ್ ಹೆಂಗಿಟ್ರಿ ಇಲ್ಲಿ?
ನಿಮ್ದು ಒಳಗಡೆ ಬಂದಿದ್ವಾ?
ನೀವು ನೀವು ಗಾರ್ಡ್ ಪೋಸ್ಟ್ ಯಾಕಿಟ್ರಿ ಇಲ್ಲಿ?
ಎಲ್ಲ ಮಾಡ್ತಾರಾ?
ಅಲ್ಲ, ಈ ಏರಿಯಾಗೆ ನಿಮ್ಗೆ ಈ ಏರಿಯಾ ಹೋಗ್ಬೇಕಾದ್ರೆ ನಮ್ಮ
ಈ ಏರಿಯಾ ನಿಮಗೆ ಮಾತಾಡ್ಲಿಕ್ಕೆ ಹಕ್ಕ
ನಿಮ್ಮ ನಿಮ್ಮ ಗೇಟ್ ಇರೋದು
ಆಕ್ಸೆಸ್ ಮಾಡಕ್ಕೆ.
ಇಲ್ಲ.
ಅಲ್ಲಿ, ನಿಮ್ಮ ಗೇಟ್ ಇರೋದು ಅಲ್ಲಿ,
ಈ ಮೇ ಈ ಏರಿಯಾ ಮಾತಾಡ್ಲಿಕ್ಕೆ ನಿಮಗೆ ಹಕ್ಕಿಲ್ಲ ಸರ್. ಯಾರು ಬೇಕಾದ್ರೆ ನೀವು ಇದು ಮಾಡಿ, ಪಂಚಾಯತ್ ಇದು ಕೊಡಿ.
ನೀವು ನೀವು ನಿಮ್ಮ ಗೇಟ್ ಇರೋದು ಅಲ್ಲಿ,
ಹಾಂ
ಓಕೆ,
ಆಯ್ತಲ್ಲ?
ಹಾಂ
ನಿಮ್ ಗೇಟ್ ಹತ್ರ ಬಂದ್ರೆ ಹೇಳಿ.
ಹಾಂ ಭಟ್ರೆ, ನಾನೇ ಬೊಕ್ಕ ನಮಸ್ತೆ.
ನಮಸ್ತೆ.
ಕಟ್ಟಾಗಿಟ್ರಿ ಯಾಕೆ?
ಹೋಗ ನಾನು.